ರಾಜ್ಯ ನಕ್ಸಲ್ ಅಧ್ಯಾಯ ಬಹುತೇಕ ಕೊನೆಯ ಹಂತಕ್ಕೆ ತಲುಪಿದೆ. ಕಾನೂನು ಇಲಾಖೆಗಳಿಂದ ಗುರುತಿಸಲ್ಪಟ್ಟಿದ್ದ ನಕ್ಸಲರ ಪಟ್ಟಿಯಲ್ಲಿ ಉಳಿದಿದ್ದ ಕೊನೆಯ ವ್ಯಕ್ತಿ ಕೋಟೆಹೊಂಡ ರವೀಂದ್ರ ಕೂಡ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಹಾಗೂ ಚಿಕ್ಕಮಗಳೂರು ಡಿಸಿ ಮೀನಾ ನಾಗರಾಜ್ ಎದುರು ಶರಣಾದರು. ಬಳಿಕ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಕೋಟೆಹೊಂಡ ರವೀಂದ್ರ ಎ ಕ್ಯಾಟಗರಿ ನಕ್ಸಲ್ ಆಗಿದ್ದು, ನಕ್ಸಲ್ ಪ್ಯಾಕೇಜ್ನಲ್ಲಿ ಅವರಿಗೆ 7.50 ಲಕ್ಷ ರೂಪಾಯಿ ಸಿಗಲಿದೆ ಅಂತ ಹೇಳಿದ್ರು. ಈ ಪೈಕಿ ಮೊದಲ ಹಂತದಲ್ಲಿ 3 ಲಕ್ಷ ರೂಪಾಯಿಗಳನ್ನು ನೀಡಲಾಗುತ್ತದೆ. ಬಯಸಿದರೆ ಕೋಟೆಹೊಂಡ ರವೀಂದ್ರರಿಗೆ ಕೌಶಲ್ಯ ತರಬೇತಿ ನೀಡಲಾಗುತ್ತೆ ಅಂತ ಹೇಳಿದ್ರು.
ಒಂದು ಏನು ಶರಣಾಗತಿ ಪ್ರಕ್ರಿಯೆ ನಡೆದಿದೆ. ಈಗಾಗಲೇ SP ಅವರು ತಿಳಿಸಿದ್ದಾಗೆ ಏನು ಸರ್ಕಾರ ಘೋಷಣೆ ಮಾಡಿದೆ, ಆ ಪ್ರಕ್ರಿಯೆಯನ್ನು ನಾವು ತ್ವರಿತಗತಿಯಲ್ಲಿ ಪ್ರಾರಂಭಿಸ್ತೇವೆ. ಯಾಕಂದರೆ ಇವತ್ತಿನ ಪ್ರೊಸೀಡಿಂಗ್ಸು ರಾಜ್ಯ ಸಮಿತಿಗೆ ನಮ್ಮ ಅಂಗೀಕಾರ ಆಗಿರುವಂಥ ಪ್ರಸ್ತಾವನೆ ಸಲ್ಲಿಸಲಾಗ್ತದೆ. ರಾಜ್ಯ ಸಮಿತಿ ಅದನ್ನು ಕನ್ಕರ್ ಮಾಡಿ ವಾಪಸ್ ನಮಗೆ ಕಳಿಸ್ಕೊಡ್ತಾರೆ. ಮುಂದಿನ ಏನು ಫೈನಾನ್ಷಿಯಲ್ ಬಿಡುಗಡೆ ಇದೆ, ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೇವೆ. ಈಗಾಗಲೇ ನಾವು ಮೊನ್ನೆ ಏನು 6 ಜನ ನಕ್ಸಲ್ ಸರೆಂಡರ್ ಆಗಿದ್ದರು, ಅವ್ರಿಗೆ ಅವ್ರವ್ರ ಬ್ಯಾಂಕ್ ಅಕೌಂಟಲ್ಲಿ ಮೊದಲನೇ ಕಂತನ್ನು ಸಹಿತ ನಾವು ಬಿಡುಗಡೆಗೊಳಿಸಿದ್ದೀವಿ. ಇವರಿಗೂ ಸಹಿತ ಒಂದ್ಸರಿ ನಮಗೆ ಕನ್ಕರೆನ್ಸ್ ಸಿಕ್ಕಿದ ತಕ್ಷಣ ನಿಯಮಾನುಸಾರ ನಾವು ಮಾಡ್ತೇವೆ. ಇದಲ್ಲದೆ ಅವರು ಕೆಲವು ಬೇಡಿಕೆಗಳು ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇರ್ಬೋದು, ಇತರೆ ಇಶ್ಯೂಸ್ ಏನು ರೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆಗಲೇ ಜಿಲ್ಲಾಡಳಿತ ಕ್ರಮ ವಹಿಸ್ತಾ ಇದ್ದೀವಿ. ನಾವು comprehensive tribal development plan ಅಂತ ಈಗ ರೆಡಿ ಮಾಡ್ತಾ ಇದ್ದೀವಿ. ಒಂದು ಮಟ್ಟಕ್ಕೆ ಒಂದು ರೂಪರೇಷೆಗಳು ಸಿದ್ಧ ಆಗಿದೆ. ಅದನ್ನು ಸಹಿತ ನಾವು ಸರ್ಕಾರಕ್ಕೆ, ಆ ಇಲಾಖೆಗೆ, ITDP ಇಲಾಖೆಗೆ ಅದನ್ನು ಸಹಿತ ನಾವು ಸಲ್ಲಿಸ್ತೇವೆ. ಏನು ಅವರ ಮುಖ್ಯ ಬೇಡಿಕೆಗಳು ಇರೋದು ಅಂದರೆ ರಸ್ತೆಗಳು ಮುಖ್ಯವಾಗಿ, ಮತ್ತು ಸುಮಾರು ಕಡೆ ಈಗಿನ್ನೂ ಎಲೆಕ್ಟ್ರಿಸಿಟಿ ಇಲ್ಲ ಅನ್ನೋದು ಒಂದು, ಆಮೇಲೆ ಹಕ್ಕುಪತ್ರ.
ಎಸ್ಪಿ ವಿಕ್ರಮ್ ಅಮಟೆ ಮಾತನಾಡಿ, ಕೋಟೆಹೊಂಡ ರವೀಂದ್ರ ವಿರುದ್ಧ ಒಟ್ಟು 27 ಕೇಸಿದೆ. ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಮುಂದಿನ ಕ್ರಮ ಜರುಗಿಸಲಾಗುತ್ತೆ. ಅಲ್ಲದೆ ಕರ್ನಾಟಕ ನಕ್ಸಲ್ ಮುಕ್ತವಾಗಿದೆ ಅಂತ ಹೇಳಿದ್ರು.
ಸೊ ಈ ಕ್ರೈಟೀರಿಯಾದಲ್ಲಿ ಅವ್ರನ್ನ ಕೆಟಗರಿ ಎ ಅಲ್ಲಿ ಗುರುತಿಸಲಾಗುತ್ತೆ. ಕೆಟಗರಿ ಎ ಅಲ್ಲಿ ಅವ್ರಿಗೆ ಒಟ್ಟಾರೆಯಾಗಿ 7.5 ಲಕ್ಷ ಪ್ರೋತ್ಸಾಹ ಧನವನ್ನು ಕೊಡಲಾಗುತ್ತೆ. ಅದರಲ್ಲಿ ಸರೆಂಡರ್ ಆಗಿರ್ತಕ್ಕಂಥ ದಿನದಂದೇ 3 ಲಕ್ಷ, ಒಂದು ವರ್ಷದ ನಂತರ 2 ಲಕ್ಷ, 2 ವರ್ಷದ ನಂತರ 2.5 ಲಕ್ಷ, ಈ ಥರ ಒಟ್ಟಾರೆಯಾಗಿ 7.5 ಲಕ್ಷ ಒಂದು ಪ್ರೋತ್ಸಾಹ ಧನವಾಗಿ ಧನವನ್ನು ನೀಡಲಾಗುತ್ತೆ. ಅದ್ರ ಜೊತೆಗೆ ಏನು ಅವ್ರಿಗೆ ಅವರೇನಾದರೂ ಟ್ರೈನಿಂಗನ್ನು ತಗೋಬೇಕಂದ್ರೆ, ಅಂದರೆ ಈಗ ಕೌಶಲ್ಯ ಟ್ರೈನಿಂಗ್ ಅಂತೇಳಿ ನಾವು ಸ್ಕಿಲ್ ಟ್ರೈನಿಂಗ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಅವ್ರು ಯಾವುದು ರಿಕಗ್ನೈಸ್ಡ್ ಟ್ರೈನಿಂಗ್ ಸೆಂಟರಿಗೆ ಅವರು ಜಾಯ್ನ್ ಆಗಿ ಅವರು ಟ್ರೈನಿಂಗನ್ನು ತೆಗೆದುಕೊಳ್ಳಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅವರಿಗೆ 2 ವರ್ಷ ಆ ಟ್ರೈನಿಂಗನ್ನು ಕೊಡಿಸಲಾಗುತ್ತೆ. ಪ್ರತಿ ತಿಂಗಳು 5,000 ಸ್ಟೈಫಂಡನ್ನು ಸಹಿತ ಅವ್ರಿಗೆ ನೀಡಲಾಗುತ್ತೆ. ಅವರು ಟ್ರೈನಿಂಗ್ ಬೇಡ, ನಾನು ಫಾರ್ಮಲ್ ಎಜುಕೇಷನ್ ಮಾಡ್ತೇನೆ, ಔಪಚಾರಿಕವಾಗಿರ್ತಕ್ಕಂಥ ಒಂದು ಶಿಕ್ಷಣನ ಪಡಿತೇನೆ ಅಂತ ಹೇಳಿದರೆ ಅದಕ್ಕೂ ಸಹಿತ 2 ವರ್ಷ ಪ್ರತಿ ತಿಂಗಳು 5,000 ಥರ ಸ್ಟೈಫಂಡನ್ನು ನೀಡಲಾಗುತ್ತೆ. ಇದು ಈ ನಮ್ಮದು ಹೊಸ ಏನು ಪಾಲಿಸಿ ಇದೆ, ಅದರಲ್ಲಿರ್ತಕ್ಕಂಥ ಕೆಲವೊಂದು ವೈಶಿಷ್ಟ್ಯತೆಗಳು. ಈಗ ಸರೆಂಡರ್ ಆಗಿರ್ತಕ್ಕಂಥ ನಕ್ಸಲ್ ಬಗ್ಗೆ ಹೇಳಬೇಕಾದ್ರೆ ಇವ್ರ ಹೆಸರು ಬಂದ್ಬಿಟ್ಟು ರವೀಂದ್ರ ಅಲಿಯಾಸ್ ಕೋಟೆಹೊಂಡ ರವೀಂದ್ರ. ಇವರು ಕೋಟೆಹೊಂಡದವರು, ಗ್ರಾಮ ಬಂದ್ಬಿಟ್ಟು ಹುಲ್ಗಾರ್ ಬೈಲು ಅಂತೇಳಿ ನಮ್ಮ ಶೃಂಗೇರಿ ತಾಲೂಕಲ್ಲಿ ಬರುತ್ತೆ. ಅಂದರೆ ಇವರು ಮೂಲತಃ ನಮ್ಮ ಜಿಲ್ಲೆಯವರೇ. ಇವರು ಈಗ ಇವರಿಗೆ ವಯಸ್ಸು 44, 2024ನೇವರೆಗೆ ಇವರು ವಯಸ್ಸು 44 ಇರುತ್ತೆ. ಇವರು 2007ರಿಂದ ಭೂಗತರಾಗಿದ್ದಾರೆ. ಭೂಗತರಾಗಿಬಿಟ್ಟು ಟ್ರೈ ಜಂಕ್ಷನ್ ಅಂತ ಏನು ಹೇಳ್ತೇವೆ ನಾವು, ತ್ರಿಸಂಧಿ ಅಂದರೆ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಈ ರಾಜ್ಯಗಳಲ್ಲಿ ಸಕ್ರಿಯವಾಗಿ ಅವರನ್ನು ನಕ್ಸಲ್ ಚಟುವಟಿಕೆಗಳಲ್ಲಿ ಅವರು ತೊಡಗಿಸಿಕೊಂಡಿದ್ದರು. ಇವತ್ತು ಅವರು ನಮ್ಮ ಮುಂದೆ ಸರೆಂಡರ್ ಆಗಿದ್ದಾರೆ. ಇಲ್ಲಿವರೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇವ್ರ ಮೇಲೆ 13 ಕೇಸಸ್ಗಳಿದೆ. 13 ಕೇಸಸ್ಗಳು ಸಹಿತ UAPA ಕೇಸಸ್ಗಳಿದೆ. ಅದು ಬಿಟ್ಟು ಮತ್ತೆ ನಮ್ಮ ಕೇರಳದಲ್ಲಿ ಅವ್ರ ಮೇಲೆ 9 ಕೇಸಸ್ಗಳಿದೆ. ಒಟ್ಟಾರೆ ನಮ್ಮ ಕರ್ನಾಟಕದಲ್ಲಿ 17 ಕೇಸಸ್ಸು, ಕೇರಳದಲ್ಲಿ 9 ಕೇಸಸ್ ಇದೆ. ಸೊ ಇವ್ರ ಮೇಲೆ ಇರ್ತಕ್ಕಂಥದ್ದು ಇಷ್ಟು ಕೇಸಸ್ಸು, ಅಂದರೆ ಅರೌಂಡ್ 27 ಕೇಸಸ್ಸು ಅವ್ರ ಮೇಲೆ ಇದೆ. ಅವರು ಕೆಟಗರಿ ಎ ಅಲ್ಲಿ ಬರ್ತಾರೆ. ಈಗ ಅವ್ರದ್ದು ಏನಿದೆ ಅವರ ಸ್ವಇಚ್ಛೆಯಂತೆ ಅವರು ನಮ್ಮ ಮುಂದೆ ಶರಣಾಗಿದ್ದಾರೆ. ಸೊ ಅದ್ರ ಪ್ರಕಾರ ಅವರಿಗೆ ಕೆಟಗರಿ ಎ ಅಲ್ಲಿ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಸಮಿತಿಯಿಂದ ಸಂಚಾಲಕನಾಗಿ ನಾನು ಮತ್ತು ಸಮಿತಿಯವರು ಸೇರಿ ಅದನ್ನು ಪೂರೈಸ್ತೇವೆ.
ಇನ್ನು ಶರಣಾಗತಿ ಕುರಿತು ಮಾತನಾಡಿರೋ ಕೋಟೆಹೊಂಡ ರವೀಂದ್ರ, ತಮ್ಮೂರಿಗೆ ರಸ್ತೆ ಆಗ್ಬೇಕು, ಕಾಡಿನ ಉತ್ಪನ್ನವನ್ನ ತರಲು ಅಡ್ಡ ಬರಬಾರ್ದು, ಜಮೀನಿಗೆ ಹಕ್ಕುಪತ್ರ ನೀಡಬೇಕು ಅಂತ ಷರತ್ತು ಹಾಕಿರುವುದಾಗಿ ತಿಳಿಸಿದ್ರು. ಅಲ್ಲದೆ ತಮ್ಮಿಚ್ಛೆಯಂತೆ ಶರಣಾಗಿದ್ದು ಇದರಲ್ಲಿ ಯಾರ ಬಲವಂತವಿಲ್ಲ ಅಂತ ಹೇಳಿದ್ರು.
ಇಲ್ಲ, ವಾಯ್ಸ್ ಅಷ್ಟೇ ಇರೋದು.
ನಾನು ರವೀಂದ್ರ ಅಂತ, ಕೋಟೆಹೊಂಡ ಹುಲ್ಗಾರಬೈಲ
ಹಿಂದೆ.
ಅವ್ರದ್ದು ವಾಯ್ಸ್ ಇಲ್ಲ.
ವಾಯ್ಸ್ ಇಲ್ಲ ಅವ್ರಿಗೆ.
ಈಗ ನಾನು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರೆ ಅಂತ ಹೇಳಿ ನಾನು ನಂಬಿರ್ತೀನಿ. ಮತ್ತು ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನೂ ಕೂಡ. ಅದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಮತ್ತು ಕಾಡಿನ ಉತ್ಪನ್ನ ಇವೆಲ್ಲ ಇದೆ, ಅದನ್ನೆಲ್ಲ ತೆಗಿಯೋಕೆ ಕೂಡ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಅಂದರೆ ಸಾಕಷ್ಟು ಜನ ಅಲ್ಲಿ ಕೂಲಿ ಮಾಡುವಂಥದ್ದು ತುಂಬ ಜನ ಇದ್ದಾರೆ. ಭೂಮಿಯೆಲ್ಲ ತುಂಬ ಕಡಿಮೆ ಇದೆ. ಹಾಗಾಗಿ ಭೂಮಿ ಇಲ್ಲದವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು.
ಹೇಗೆ?
ನಾನು ಸ್ವ ಇಚ್ಛೆಯಿಂದಲೇ ನಾನು ಶರಣಾಗತಿ ಆಗ್ತಿದ್ದೀನಿ. ಇದು.